ಸ್ವಾಗತೇಶ್ ಎಲ್ರಿಗೂ ನಮಸ್ಕಾರ ಹುಬ್ಬಳ್ಳಿಯಲ್ಲಿ ಮನೆ ನಡೆದಂತ ಒಂದು ವಿಕೃತ ಘಟನೆ ನೇಹ ಹಿರೇಮಠ ಸಹೋದರಿ ವಿದ್ಯಾರ್ಥಿನಿ ಇವಳ ಮೇಲೆ ಏನು ಕೊಲೆ ಪ್ರಕರಣ ಆಯ್ತು ಮಾಡದಂತ ಆರೋಪಿಗೆ ಬಹಳ ಕಠಿಣವಾದಂತ ಶಿಕ್ಷೆ ಬಹಳ ಕಠಿಣ ಕ್ರಮ ಆಗಬೇಕಂತ ಹೇಳಿ ಸರ್ಕಾರದಲ್ಲಿ ಆಗ್ರಹ ಮಾಡ್ತೀನಿ ನಿನ್ನೆ ತಾನೇ ನಮ್ಮ ತಾಯಿಯಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕುಟುಂಬಸ್ಥರನ್ನ ಭೇಟಿಯಾಗಿ ಕುಟುಂಬ ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವಂತ ಒಂದು ಕಳಕಳಿಯ ಕಾಳಜಿಯನ್ನ ತೋರಿಸಿದರೆ ಅದೇ ರೀತಿ ನಾನು ಕೂಡ ಈ ವಿಡಿಯೋ ಸಂದೇಶದ ಮೂಲಕ ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವ ಒಂದು ನನ್ನ ಭಾವನೆಯನ್ನ ನಾ ವ್ಯಕ್ತಪಡಿಸ್ತೀನಿ ಹೀಗಾಗಿ ಸರ್ಕಾರಲ್ಲಿ ಒಂದು ಮನವಿ ಕೂಡ ಮಾಡ್ತೀನಿ ಸರ್ಕಾರ ಹಾಗೂ ನ್ಯಾಯ ನ್ಯಾಯಾಲಯದಲ್ಲಿ ಒಂದು ಮನವಿ ಕೂಡ ಮಾಡ್ತೀನಿ ಇಂತ ಕ್ರೂರ ಮನಸ್ಸಿತ್ತಂತ ವ್ಯಕ್ತಿಗಳಿಗೆ ಇಂಥ ಕ್ರೂರಿಯರಿಗೆ ಯಾವುದು ಕೂಡ ನಾವು ಶಿಕ್ಷೆ ಎಂಥದ್ದು ಶಿಕ್ಷೆ ಕೂಡ ಕೊಟ್ಟು ಕೊಟ್ಟಂತ ಶಿಕ್ಷೆ ಕಡಿಮೆ ಹಾಗಾಗಿ ಬಹಳ ಕಠಿಣ ಶಿಕ್ಷೆ ಕೊಡಬೇಕು ಕಠಿಣ ಕಾನೂನನ್ನ ಇಂಥಕ್ಕೂ ವಿಕೃತ ಮನಸ್ಸಿಗೆ ತರಬೇಕು ಅನ್ನೋದನ್ನ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ ಮತ್ತೆ ತಮ್ಮೆಲ್ಲರ ನಾನು ಈ ಮೂಲಕ ಒಂದು ವಿನಂತಿ ಮಾಡ್ತೀನಿ ಯಾರು ಕೂಡ ಇದನ್ನ ರಾಜಕೀಯವಾಗಿ ಬಳಸಬಾರ್ದು ರಾಜಕಾರಣ ಇತರಲ್ಲಿ ರಾಜಕಾರಣ ಮಾಡಬಾರ್ದು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನಾನೆಲ್ಲರಿಗೂ ಕೂಡ ವಿನಂತಿ ಮಾಡಿ ಧನ್ಯವಾದ